ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ್ ಹಾಗೂ ಶರಣು ಶರಣಾರ್ಥಿ ಮತ್ತು ಶುಭ ಮುಂಜಾನೆಯ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಈ ವಿಡಿಯೋ ಮಾಡಲು ಮುಖ್ಯ ಉದ್ದೇಶ, ಆಧುನಿಕ ಜಗತ್ತಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಆರೋಗ್ಯದ ಬಗ್ಗೆ ಹಾಗೂ ನೆಮ್ಮದಿಯ ಬಗ್ಗೆ ಸ್ವಲ್ಪವಾಗಿ ಹೇಳ್ತೀನಿ. ಆಧುನಿಕ ಜಗತ್ತಿನಲ್ಲಿ ನಾವು ವ್ಯಕ್ತಿಗಳು ವೈಯಕ್ತಿಕ ಕಾರಣಗಳಿಂದಾಗಿ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸ್ತಿಲ್ಲ ಮೊದಲನೇದಾಗಿ. ಎರಡನೇದಾಗಿ, ನೆಮ್ಮದಿಯ ಜೀವನ ಯಾರೂ ಸಾಗಿಸ್ತಾ ಇಲ್ಲ. ಬರೀ ದುಡ್ಡು, ಆಸ್ತಿ, ಪದವಿ, ಅಧಿಕಾರ ಅಂಥೇಳಿ ಆ ವ್ಯಕ್ತಿ ಆರೋಗ್ಯ ಕಡೆ ಹೆಚ್ಚು ಗಮನ ಹರಿಸ್ತಾ ಇಲ್ಲ ಮೊದಲನೇದಾಗಿ. ಪ್ರತಿಯೊಬ್ಬರು ಆರೋಗ್ಯವಂತರಾಗಿರಬೇಕು. ಆರೋಗ್ಯದ ಬಗ್ಗೆ ಅರಿವು ಹೆಚ್ಚೆಚ್ಚು ಮೂಡಬೇಕಾದ್ರೆ ನಮ್ಮಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೋಬೇಕು ರೀ. ಮೊದಲನೇದಾಗಿ ಉತ್ತಮ ಆಹಾರ ಸೇವನೆ ಮಾಡೋದ್ರಿಂದ ದೇಹ ನಾವು ಆರೋಗ್ಯವಂತಾಗಿ ಕಾಪಾಡಿಕೊಳ್ಳಬಹುದು. ಹಾಗೆ ಆಧುನಿಕ ಜಗತ್ತಿನಲ್ಲಿದ್ದಂತಹ ಆಹಾರ ಪದ್ಧತಿಯಿಂದ ಹೊರಬರಲು ಹೇಗೆ ಸಾಧ್ಯವಾಗ್ತದಂದ್ರೆ, ಇವು ಹೊರಗಡೆ ಇದ್ದಿದ್ದಾಗಲಿ ಜಂಕ್ ಫುಡ್ಸ್ ಆಗಲಿ ಆದಷ್ಟು ಅವಾಯ್ಡ್ ಮಾಡಬೇಕು. ಹೃದಯಾಘಾತ ಸಂಭವ ಬಹಳಷ್ಟು ಪ್ರಮಾಣ ನಾವು ತಿನ್ನುವ ಹೆಚ್ಚು ಜಂಕ್ ಫುಡ್ಗಳಿಂದ ಆಗ್ತದೆ, ಬ್ಯಾಡ್ ಕೊಲೆಸ್ಟ್ರಾಲ್ಗಳಿಂದ ಆಗ್ತದೆ, ಧೂಮಪಾನ ಸೇವನೆ ಮಾಡೋದು, ಮದ್ಯಪಾನ ಸೇವನೆ ಮಾಡೋದು. ಈ ಧೂಮಪಾನ ಹಾಗೂ ಮದ್ಯಪಾನ ಆದಷ್ಟು ನಾವು ಅದನ್ನು ದೂರವಾಗಿ ಇಟ್ಕೊಂಡಾಗ ದೇಹ ಮತ್ತು ಮನಸ್ಸು ನೆಮ್ಮದಿಯಾಗಿರ್ಬೇಕಾದ್ರೆ ನಾವು ನಮ್ಮ ಜೀವನದಲ್ಲಿ ಪ್ರತಿದಿನ ನಾವು 1 ಗಂಟೆ ಆದರೂ ಧ್ಯಾನ ಅಳವಡಿಸ್ಕೊಳ್ಳೇಬೇಕು. ಯಾಕಂದ್ರೆ ಧ್ಯಾನದಿಂದ ಮಾನಸಿಕ ಹಾಗೂ ದೈಹಿಕ ಯಾವುದೇ ಕಾಯಿಲೆಗಳನ್ನು ನಾವು ದೂರ ಮಾಡಬಹುದು with help of only meditation. ಪ್ರತಿಯೊಬ್ಬರು ಜೀವನದಲ್ಲಿ ಧ್ಯಾನ ಅಳವಡಿಸ್ಕೊಳ್ಳಿ, ನಿಮ್ಮ ವಿಚಾರಗಳು ಶುದ್ಧವಾಗಿಟ್ಕೊಳ್ಳಿ. ವಿಚಾರ ಯಾವಾಗಲೂ ಧನಾತ್ಮಕವಾಗಿರಬೇಕು. ವಿಚಾರ ನೀವು ಏನು ವಿಚಾರ ಮಾಡ್ತೀರೋ ಅದು ನಿಮಗೆ ಪ್ರತಿಫಲವಾಗಿ ಸಿಕ್ಕೇ ಸಿಗ್ತದೆ. ನೀವು ಪಾಸಿಟಿವ್ ಆಗಿ ವಿಚಾರ ಮಾಡಿದ್ರೆ ಪಾಸಿಟಿವ್ ಸಿಗ್ತದೆ, ನೀವು ನೆಗೆಟಿವ್ ಆಗಿ ವಿಚಾರ ಮಾಡಿದ್ರೆ ನೆಗೆಟಿವ್ ಸಿಗ್ತದೆ. ನಿಮ್ಮ ವಿಚಾರಗಳು ಶುದ್ಧವಾಗಿರಲಿ, ನಿಮ್ಮ ಯೋಚನೆಗಳು ಶುದ್ಧವಾಗಿರಲಿ, ನಿಮ್ಮ ಭಾವನೆಗಳು ಶುದ್ಧವಾಗಿರಲಿ. ಅದಾದ ಬಳಿಕ ನಿಮ್ಮ ಮನಸ್ಸು ಪ್ರತಿಯೊಬ್ಬರು ನಮ್ಮ ಹಿಡಿತದಲ್ಲಿ ನಾವು ಇಟ್ಕೊಂಡಂದ್ರೆ ನಾವು ಬೇಕಾಗಿದ್ದ ಸಾಧನೆಗಳನ್ನು ಮಾಡ್ಬೋದು. ಮನಸ್ಸು ನಮ್ಮ ಹತೋಟಿಯಲ್ಲಿರಬೇಕು. ಭಗವಾನ್ ಬುದ್ಧವರು ಇದೇ ಹೇಳ್ತಾರೆ, 1000 ಯುದ್ಧ ಗೆಲ್ಲೋದಕ್ಕಿಂತ ನಿಮ್ಮ ಮನಸ್ಸನ್ನು ನೀವು ಗೆಲ್ಲಿರಿ ಅಂತ ಹೇಳ್ತಾರೆ ಭಗವಾನ್ ಬುದ್ಧವರು. ನಮ್ಮ ಮನಸ್ಸು ನಾವು ಗೆಲ್ಲೋಣ ಮೊದಲು, ಅದಾದ ಬಳಿಕ ಸಂಬಂಧಗಳನ್ನು ನಾವು ಗಟ್ಟಿಯಾಗಿ ಇಳಿಸ್ಕೊಳ್ಳೋಣ. ಯಾಕಂದ್ರೆ ಇತ್ತೀಚಿನ ದಿನಗಳಂತೂ ಬರೀ ಆಸ್ತಿ, ದುಡ್ಡು, ಅಧಿಕಾರ, ಪದವಿ, ಈಗೆಲ್ಲ ಬರೀ ದುಡ್ಡಿಗಾಗಿ ಆಸ್ತಿಗಾಗಿ ಸಂಬಂಧಗಳನ್ನು ಕಳ್ಕೋತಾ ಬರ್ತಾ ಇದ್ವಿ. ದುಡ್ಡು, ಅಧಿಕಾರ, ಪದವಿ ಯಾವುದೂ ಶಾಶ್ವತ ಅಲ್ಲ, ಕೊನೆಗೆ ದೇಹನೇ ಶಾಶ್ವತ ಅಲ್ಲ ಅಂದಮೇಲೆ ನಾವು ಯಾಕೆ ಸಂಬಂಧಗಳನ್ನು ಕಳ್ಕೋತಾ ಇದ್ವಿ ಅಂತ ಸ್ವಲ್ಪ ನೀವು ವಿಚಾರ ಮಾಡಲೇಬೇಕು.
ಸಂಬಂಧಗಳನ್ನು ಗಟ್ಟಿಯಾಗಿಸ್ಕೊಳ್ಳಿ, ತಂದೆ ತಾಯಿಗಳ ಮಾತು ಕೇಳಿ, ಹಾಗೆ ಸಂಸ್ಕಾರ ಕಲೀರಿ. ಮಕ್ಕಳಿಗೆ ನಾವು ಸಂಸ್ಕಾರ, ಒಳ್ಳೆಯ ರೀತಿ ಸಂಸ್ಕಾರ ಕೊಡೋಣ. ಯಾಕಂದ್ರೆ ಮುಂದಿನ ಪ್ರಜೆಗಳು ಮುಂದಿನ ಉತ್ತಮ ಪ್ರಜೆಯಾಗಿ ಹೊರಹೊಮ್ಮಬೇಕಾದ್ರೆ ಅವ್ರಿಗೆ ಉತ್ತಮವಾದ ಸಂಸ್ಕಾರ, ಶಿಕ್ಷಣ ಬೇಕೇ ಬೇಕು. ಸೊ ಪ್ರತಿಯೊಬ್ಬರು ಧಮ್ಮದ ಮಾರ್ಗದಲ್ಲಿ ನಡೆಯೋಣ. ಧಮ್ಮ ಅಂದ್ರೆ ಕಾಯ ವಾಚ ಮನಸ್ಸಿನಿಂದ ನಾವು ಶುದ್ಧವಾಗಿದ್ಕೊಂಡು ನಾವು ಇನ್ನೊಬ್ಬರಿಗೆ ಯಾವುದೇ ರೀತಿ ಹಾನಿ ಮಾಡದಂತೆ, ಹಾಗೂ ಧಮ್ಮದ ಪರಿಪಾಲನೆ ನಾವು ಮಾಡಿದೆವಂದ್ರೆ ನಾವು ಧಮ್ಮ ನಮಗೆ ಬೇಕಾಗಿದ್ದು ಕೊಡ್ತದ್ರಿ. ಧಮ್ಮ ನಮಗೆ ಸುಖ, ಶಾಂತಿ, ನೆಮ್ಮದಿ ಕೊಡ್ತದೆ. ದಯಾ, ಕರುಣೆ, ಪ್ರೀತಿ ಇವೆಲ್ಲ ಧಮ್ಮದಿಂದ ಉದ್ಭವ ಆಗ್ತದೆ. ಸೊ ಪ್ರತಿಯೊಬ್ಬರು ಧಮ್ಮದ ಕಡೆ ಸಾಗೋಣ, ಧ್ಯಾನದ ಕಡೆ ಸಾಗೋಣ. ಸೊ ಧ್ಯಾನ ಮಾರ್ಗದಿಂದ ನಾವು ಶುದ್ಧರಾಗ್ತೀವಿ, ನಮ್ಮ ಮನಸ್ಸು ಶುದ್ಧವಾಗ್ತದೆ, ನಮ್ಮ ದೇಹ ಶುದ್ಧವಾಗ್ತದೆ. ಎಲ್ಲ ರೀತಿ ರೋಗಗಳಿಂದ ಮುಕ್ತರಾಗಬೇಕಾದ್ರೆ ಕೇವಲ ಒಂದೇ ಮಾರ್ಗ, ಅದೇ ಧ್ಯಾನ ಮಾರ್ಗ. ಸೊ ನಾನು ಶರಣು PHULE ಸಾಹಿತಿಗಳು, ಈಗಾಗಲೇ 2 ಪುಸ್ತಕಗಳನ್ನು ಬರೆದಿದ್ದೀನಿ. ಮೊದಲನೇದಾಗಿ ನಿನಗೆ ನೀನೇ ಬೆಳಕು ಅಂತೇಳಿ, ಎರಡನೇದಾಗಿ ಧ್ಯಾನದಿಂದ ಬುದ್ಧನಾಗು. ಈ ಎರಡೂ ಪುಸ್ತಕಗಳನ್ನು ಅತ್ಯುತ್ತಮವಾಗಿ ಹೊರಹೊಮ್ಮಿದೆ. ಸೊ ಬೀದರ್ ಜಿಲ್ಲಾಡಳಿತ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ ಬೀದರ್ ಜಿಲ್ಲಾಡಳಿತಕ್ಕೆ. ಯಾಕಂದರೆ ಈಗಾಗಲೇ ಅನೇಕ ಇಲಾಖೆಗಳಿಗೆ ಈ ಪುಸ್ತಕಗಳು ಆಗಲೇ ಆದೇಶಿಸಲಾಗಿದೆ. ಈ ಪುಸ್ತಕಗಳನ್ನು ಅನೇಕ ಇಲಾಖೆಗಳಿಗೆ ತಲುಪಿಸುತ್ತಿದ್ದೇನೆ. ಸೊ ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದಿ. ಯಾಕಂದರೆ ನೀವು ಕೇವಲ ಇವೇ ಪುಸ್ತಕ ಓದಬೇಕಂತೇನಿಲ್ಲ, ನೀವು ಯಾವುದೇ ರೀತಿಯಾಗಿ ಪುಸ್ತಕ ಪ್ರೇಮಿಗಳಾಗಿ ಆದಷ್ಟು ಮೊಬೈಲ್ ಫೋನ್ಗಳನ್ನು ಮಕ್ಕಳಿಂದ ಸ್ವಲ್ಪ ಮಕ್ಕಳು ಕಡಿಮೆ ಬಳಸುವಂತೆ ಮಾಡಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮಹಾತ್ಮ ಜ್ಯೋತಿಬಾ PHULE ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಂದ ಮತ್ತು ನಾನು ಅಧ್ಯಕ್ಷರಿಂದ ಹಾಗೂ ಸಾಹಿತಿಗಳು ಹಾಗೂ ಧ್ಯಾನ ತರಬೇತಿಗಾರರು ನಾನು ಶರಣು PHULE ತುಂಬ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.